ನಮಸ್ಕಾರ ರೀ ಎಲ್ಲರಿಗೂ. ಕಾಕ ಮತ್ತೇನು ಸುದ್ದಿ ತೊಗೊಂಡು ಬಂದಾನಂಥೇಳಿ ಭಾಳ ವಿಚಾರದಿಂದ ನೋಡಾಕತ್ತಿರ್ಬೇಕಲ್ಲ, ಭಾಳ ವಿಚಾರದಿಂದ ನಾ ನೋಡ್ಬೇಕು. ಯಾಕಂದ್ರೆ ಕಾಕ ಅಂದ ಕಾಲ ಜ್ಞಾನದ ಭವಿಷ್ಯ ಅಂದ ಸುಳ್ಳಾಗೋದಿಲ್ಲ. ಭವಿಷ್ಯ ನಾ ಹೇಳೋದ, ನೀವು ಅದನ್ನು ಪರ ತಿಳ್ಕೋರಿ, ವಿರೋಧ ತಿಳ್ಕೋರಿ, ಅದು ನನಗೆ ಸಂಬಂಧಪಟ್ಟದ್ದಲ್ಲ. ಆದ್ರೆ ಸತ್ಯ ಹೇಳೋದು ನಂಬರ್ 1 ಚಾನಲ್ ಕರ್ತವ್ಯ ಐತಿ, ಅದನ್ನು ಹೇಳೇ ತೀರವ. ಈಗ ಎಲ್ಲಿ ಹೊಂಟಾನ ಕಾಕ ಅಂದ್ರಿ, ಭಾಳ ದಿವ್ಸದಿಂದ ಕೇಳಾಕತ್ತೀರಿ ಬೀದರ್ದ ಸಮೀಕ್ಷೆ ಯಾವಾಗ ಕಾಕ, ಬೀದರ್ಗೆ ಬರಾಕ ಎಷ್ಟು ಟೈಮ್ ಹಿಡಿಯಾಕತೈತಿ ನಿನಗತ್ತ ಕೇಳ್ತಾರ ಫೋನ್ ಮಾಡಿ. ಬೀದರ್ದ ಅಭಿಮಾನಿಗಳೇ, ಬೀದರದ ಪ್ರಜ್ಞಾವಂತ ಜನತೆ, ಬೀದರ್ ನೀವ ತುತ್ತ ತುದಿಯಾಗದಿರಿ. ಬೀದರ್ದಿಂದ ಮೈಸೂರು ಲಾಸ್ಟ್ ಬೌಂಡ್ರಿ, ಬೀದರ್ ಹೈದರಾಬಾದ್ ಸಮೀಪ, ಮೈಸೂರು ಆ ಕಡೆ ತಮಿಳ್ನಾಡು ಸಮೀಪ ಆಕೈತಿ. ಕರೆಕ್ಟ್ ತುತ್ತ ತುದಿಯಾಗದಿರಲ್ಲ. ಭಾಳ ಚಂದ ಒಳ್ಳೆ ಜನ, ಒಳ್ಳೊಳ್ಳೆ ರಾಜಕಾರಣಿಗಳ ಕೊಟ್ಟಂಥ ಬೀದರ್ ಜನ, ಒಳ್ಳೊಳ್ಳೆ ಮಂತ್ರಿಗಳನ್ನು ಕೊಟ್ಟಂಥ ಬೀದರ್ ಜನ, ಬೀದರ್ದ ಪ್ರಜ್ಞಾವಂತ ಜನ, ಬಹಳ ಗೌರವ ಮತ್ತು ಆದರದಿಂದ ಪ್ರೀತಿಸುವ ಜನ. ಎಷ್ಟು ಮಂದಿ ಮಂತ್ರಿಗಳಾಗ್ಯಾರ ನೋಡ್ರಿ ಅಲ್ಲಿ, ಹಳಿ ಕಾಲದ ಇತಿಹಾಸ ತೆಗೆದು ನೋಡ್ರೆ ಅದನ್ನು ಹೇಳ್ಕೊತ ಕೂತ್ರ ಇನ್ನು ಭಾಳ ದೊಡ್ಡದಾಕೈತಿ ವಿಡಿಯೋ, ನೋಡಾಕ ನಿಮಗೂ ಬೇಸರ ಆಕೈತಿ. ಅದರ ಸಲುವಾಗಿ ಬೀದರ್ದ 6 ಕ್ಷೇತ್ರದ ಸಮೀಕ್ಷೆ ತೊಗೊಂಬಂದನು. ಇದ್ರಾಗ ಯಾರ ಪರ ಐತಿ, ಯಾರ ವಿರೋಧ ಐತಿ, ಅದನ್ನು ನೀವು ನನಗೆ ತಿಳಿಸಬೇಕು. ಅದರ ಬಗ್ಗೆ ಮತ್ತೆ 2 ತಿಂಗಳ ನಂತರ ಮತ್ತೆ ಸಂಪೂರ್ಣ ಬೀದರ ಸಮೀಕ್ಷೆದ ವಿಡಿಯೋ ಮಾಡ್ತಾನೆ. ಈಗ ಬೀದರ್ದ ಸಮೀಕ್ಷೆ ನಿನ್ನೆ ಒಂದು ಬೀದರ್ ದಕ್ಷಿಣ ಕ್ಷೇತ್ರದ ಅಪರೂಪದ ಶಾಸಕನ ಬಗ್ಗೆ ಮಾಡಿದ್ನ. ಎಷ್ಟು ಜನ ಅದನ್ನು ಮೆಚ್ಚುಗೆ ವ್ಯಕ್ತಪಡಿಸಿದರು. ಯಾಕಂದ್ರೆ ಇಚ್ಛಾಶಕ್ತಿ ಇರುವಂಥ ಪ್ರಜ್ಞಾವಂತ ಮತದಾರರ ಆಶೋತ್ತರಗಳನ್ನು ಈಡೇರಿಸಿದಂಥ ಏಕೈಕ ಶಾಸಕ ಅಂದ್ರೆ ಬೀದರ್ ದಕ್ಷಿಣದ ಬಂಡೆಪ್ಪ ಕಾಶಂಪೂರ್. ಯಾಕೆ ಹೇಳ್ತಾನೆ ಬಂಡೆಪ್ಪ ಕಾಶಂಪೂರ್ ಅಂದ್ರೆ ಅಜಾತ ಶತ್ರು. ಇದು ಗುದ್ದು ಟಗರಲ್ರಿ, ಟಗರದಾಗ ಪರಕ ಪರಕದಾವ್ರಿ. ಸಿದ್ದರಾಮಯ್ಯ ನೋಡ್ರಿ ಗುದ್ದು ಟಗರದ, ಅದು ಕೋಡದ ಟಗರ ಗೊತ್ತಾನ ಗೊತ್ತಂದ್ರೆ ಮುಂದೆ ನಾವು ಠೇವಣಿನ ಕಳ್ಕೊಳ್ಳೋದು ಅಂಥ ಟಗರ. ಆದ್ರೆ ಬಂಡೆಪ್ಪ ಕಾಶಪ್ಪನವ್ರ ನಯ ವಿನಯದ ಭಾಳ ಪ್ರೀತಿ ಬರುವಂಥ ಟಗರ್ ಇದು. ಆದ್ರೆ ಆ ಟಗರು ಮಾತ್ರ ಗಣನೀಯವಾದ ಸೇವೆ ಸಲ್ಲಿಸೈತಿ. ತನಗೆ ಜನ ಅಧಿಕಾರ ಏನು ಕೊಟ್ಟಾರ, ಆ ಅಧಿಕಾರಕ್ಕಾಗಿ ಅವರ ತಮ್ಮ ಸಮರೋಪಾದಿಯ ಕೆಲಸದ ಮುಖಾಂತರ ಜನರ ಪ್ರೀತಿ ಪ್ರಶಂಸೆಗೆ ಪಾತ್ರರಾಗಿ ವಿಶೇಷ ಕಾಳಜಿಯಿಂದ ಆ ಕ್ಷೇತ್ರದ ಜನತೆ ಜೈ ಬಂಡೆಪ್ಪ ಕಾಶಂಪುರ್ ಅನ್ನೋ ಕಾಲ ಬಂದೈತಿ. 2023ರಾಗ ಬಂಡೆಪ್ಪ ಕಾಶಪ್ಪನವ್ರು ಗೆಲುವು ಖಚಿತ ಬರೆದಿಟ್ಕೋರಿ.
ಕಾಕ ಏನು ಹೇಳ್ತಾನೆ, ಹಿಂಗ್ಯಾಕೆ ಹೇಳ್ತಾನೆ, ಗ್ಯಾರಂಟಿ ಹೆಂಗೆ ಹೇಳ್ತಾನೆ, ಅದೊಂದು ಕಾಲಜ್ಞಾನದ ಭವಿಷ್ಯ ಅಂತ ತಿಳ್ಕೊರಿ. ಅದು ಎಲ್ಲೋ ದೇವರು ಒಂದು ತಲೆಯಾಗ ಹೊಳ್ಸಿರ್ತಾನೆ, ಅದ್ರ ಪರವಾಗಿ ಹೇಳ್ತಾನೆ. ನನಗೇನು JDS BJP Congress ಸಂಬಂಧ ಇಲ್ಲ, ಆದ್ರೆ ಯಾವ್ಯಾವ ಒಳ್ಳೊಳ್ಳೆ ವ್ಯಕ್ತಿಗಳು ಯಾವ್ಯಾವ ಪಕ್ಷಕ್ಕೆ ಅಂಟ್ಕೊಂಡಾರ ಅದ್ರ ಬಗ್ಗೆ ಹೇಳಬೇಕಲ್ರಿ. ಈಗ ಬರ್ತಾನೆ ನೋಡ್ರಿ, ಎಲ್ಲಿ ಬರ್ತಾನೆ? ಬೀದರ್ ಕ್ಷೇತ್ರದ ಮೊಟ್ಟ ಮೊದಲನೇ ಕ್ಷೇತ್ರ ಔರಾದ್. ಔರಾದಾಗ BJP ಪ್ರಭು ಚವ್ಹಾಣದಾರ, ಈಗ ಪಶು ಸಂಗೋಪನಾ ಮಂತ್ರಿ, ಸಮಾಧಾನ ವ್ಯಕ್ತಿ. ಆದ್ರೆ ಕಾರ್ಯ ಚಟುವಟಿಕೆದಾಗ ಒಂದು ಸ್ವಲ್ಪ ಸುಂದ್. ಯಾಕಂತಾನ ಕಾಕ ಹಿಂಗೆ ಅನ್ಬೋದು, ವ್ಯಕ್ತಿ ಒಳ್ಳೆಯವ, ಆದ್ರೆ ಭಾಷೆದಾಗ ಒಂದು ಸ್ವಲ್ಪ ಎಲ್ಲ ಭಾಷೆ ಬರೋದಿಲ್ಲ, ಮಾತಾಡಕ್ಕೆ ಒಂದು ಸ್ವಲ್ಪ ಎಡವಟ್ಟು ಮಾಡ್ಕೊಂಡ್ಬಿಡ್ತಾರೆ. ಪ್ರಭು ಚವ್ಹಾಣ ಮಂತ್ರಿನೂ ಅದಾರ ಪಶು ಸಂಗೋಪನಾ. ಆದ್ರೆ ಅವರಾದಾಗ ಅವ್ರದ್ದು ಗೆಲುವ 2023ರಾಗ ಮತ್ತು ಮುಂಚೂಣಿಯಾಗ ಅದಾರ ಪ್ರಭು ಚವ್ಹಾಣ. BJP ಬರ್ತೈತ್ರಿ, ಅಲ್ಲಿ ಬರ್ದಿಟ್ಕೋರಿ. ಅವರ ಪ್ರತಿಸ್ಪರ್ಧಿ ಬಂಡಿ ದರ್ಬಾರೆ ಮೀನಾಕ್ಷಿ ಸಂಗ್ರಾಮ್ ಕಾಂಗ್ರೆಸ್ದಿಂದ ಪ್ರಯತ್ನ ಮಾಡಾಕತ್ತಾರ. ಆದ್ರೆ ಪ್ರಭು ಚವ್ಹಾಣ ಅಲ್ಲಿ ಜನರ ಪ್ರೀತಿ ಪ್ರಶಂಸೆಗೆ ಪಾತ್ರ ಆಗ್ಯಾರಂಥೇಳಿ ಅವರ ಗೆಲುವು ಸೂಚನೆ ನಮಗೆ ಕೊಡಾಕತೈತಿ. ಅದರ ಸಲುವಾಗಿ ಅವರಾದ ಕ್ಷೇತ್ರದ ಜನತೆಗೆ ಹೇಳ್ತಾನೆ, ಪ್ರಭು ಚವ್ಹಾಣ್ ಮತ್ತೊಮ್ಮೆ ಬಾವುಟ ಹಾರ್ಸಾಕ ತಯಾರಾಗಿ ನಿಂತಾರ. ಇನ್ನು ಎರಡನೇ ಕ್ಷೇತ್ರ ಬರ್ತಾನೆ ನೋಡ್ರಿ, ಬಾಲ್ಕಿ. ಬಾಲ್ಕಿ ಶಾಸಕನ ಬಗ್ಗೆ ಒಂದು ಬಹಳ ವಿಶೇಷವಾಗಿ ಹೇಳ್ತೀನಿ. 4-5 ಸಲ ಆರಿಸಿ ಬಂದಾರ, ಒಳ್ಳೆ ವ್ಯಕ್ತಿ. ಆದ್ರೆ ವಿಧಾನಸಭಾದಾಗ ತಮ್ಮ ಕ್ಷೇತ್ರದ ಬಗ್ಗೆ ಗರ್ಜನೆ ಮಾಡಿದ ನೋಡಿದ್ರೆ, ಈಶ್ವರ ಖಂಡ್ರೆ ಆವಾಜ್ ಕೇಳಿದ್ರೆ ಸದನ ನಡಗಿತ್ತು. ಎಲ್ಲ ಶಾಸಕರ ಸ್ತಬ್ಧರಾಗಿ ಮೂಕ ವಿಸ್ಮಿತರಾಗಿ ಈಶ್ವರ್ ಖಂಡ್ರೆ ಭಾಷಣ ಕೇಳಾಕತ್ತೀರ. ಸುವರ್ಣಸೌಧ ಬೆಳಗಾವಿಯಲ್ಲಿ ಮೊನ್ನೆ ಅಧಿವೇಶನ ನಡೆದಾಗ, ಚಳಿಗಾಲ ಅಧಿವೇಶನದಾಗ ಈಶ್ವರ್ ಖಂಡ್ರೆ ಎಲ್ಲರ ಗಮನ ಸೆಳೆದಿದ್ರು. ಅವರಿಗೆ ಮಾತಾಡಕ ಅವಕಾಶ ಸಭಾಧ್ಯಕ್ಷ ವಿಶ್ವೇಶ್ವರ ಹೆಗಡೆ ಕಾಗೇರಿ ಒಂದು ತಾಸು ಕೊಟ್ಟಿದ್ರು. ಆದ್ರೆ ಒಂದು ತಾಸಿನಾಗ ಎಷ್ಟು ಚಂದ ಮಾರ್ಮಿಕವಾಗಿ, ಎಷ್ಟು ಚಂದ ಬಿಡಿಬಿಡಿಸಿ ಉತ್ತರ karnataka ಮತ್ತು ಹೈದರಾಬಾದ್ karnataka ಕ್ಕೆ ಏನೇನು ಅನ್ಯಾಯ ಆಗೈತೆ ಅನ್ನೋದು ಎಳೆ ಎಳೆಯಾಗಿ ಬಿಡಿಸಿಕೊಟ್ಟಂಥ ಮಾಜಿ ಮಂತ್ರಿ ಹಾಲಿ ಶಾಸಕ ಈಶ್ವರ್ ಖಂಡ್ರೆ ಅಲ್ಲಿ ಮತ್ತೊಮ್ಮೆ ಗೆಲುವು ಸಾಧಿಸ್ತಾರ್ರಿ. ಅದೇ ಹಂಗಂತೀರಿ, ಅವ್ರ ವಿರುದ್ಧ DK Siddaram BJPಯಿಂದ ಪ್ರಬಲ ಸ್ಪರ್ಧೆ ಕೊಡೋ ಸಲುವಾಗಿ ತಯಾರು ಮಾಡಾಕತ್ತಾರ ಗರಡಿ. ಆದ್ರೆ ಈಶ್ವರ್ ಖಂಡ್ರೆ ಮೇಲೆ ಜನರ ಒಲವೈತಿ. ಅಂಕಿ ಸಂಖ್ಯೆ ವಿಚಾರ ಮಾಡಿದ್ರೆ 70-30 ಆಕೈತಿ. 70 ಖಂಡ್ರೆಗೆ ಹೋದ್ರೆ 30 ಅವರ ಪ್ರತಿಸ್ಪರ್ಧಿ ವ್ಯಕ್ತಿಗೆ ಹೋಗ್ತೈತಿ. ಹಂಗಾದ್ರೆ ಈಶ್ವರ್ ಖಂಡ್ರೆ ಅಭಿಮಾನಿ ಬಳಗ ಗುಲಾಲ್ ಹಚ್ಕೊಳಕ್ಕೆ ಏನು ಹಿಂದೆ ಮುಂದೆ ನೋಡ್ಕೋಬೇಡ್ರಿ, ಗುಲಾಲ್ ಹಚ್ಕೊಂಬಿಡ್ರಿ. ಇನ್ನು ಮೂರನೇದು ಬರ್ತಾನೆ ನೋಡ್ರಿ, ಬಸವ ಕಲ್ಯಾಣ. ಬಸವ ಕಲ್ಯಾಣದಾಗ ಮನೆ ಮನೆ ಬೈ ಎಲೆಕ್ಷನ್ ಆತ್. ಅಲ್ಲಿ ಮಾಜಿ ಶಾಸಕರ ಪತ್ನಿ ಮಾಲಾ ನಾರಾಯಣರಾವ್ ಅವರ ಯಜಮಾನ ದಿವಂಗತ ನಾರಾಯಣರಾವ್ ಬಹಳ ಒಳ್ಳೆಯ ಶಾಸಕರಿದ್ದರು. ಬಡತನದಿಂದ ಬಂದವರು, ಯಾವುದೇ ಅಕ್ರಮ ಆಸ್ತಿ ಪಾಸ್ತಿ ಗಳಿಸಿದಂಥ ವ್ಯಕ್ತಿ ಅಲ್ಲ. ವಿಧಾನಸೌಧದಾಗ ಒಮ್ಮೆ ಎದ್ದು ನಿಂತು ಮಾತಾಡುವಾಗ ಕಣ್ಣೀರು ಹರಿಸಿದಂಥ ಶಾಸಕನ ಧರ್ಮ ಪತ್ನಿಗೆ ಅಲ್ಲಿ ಸೋಲಿಸಿದ ಜನ ಬಸವ ಕಲ್ಯಾಣ್. ಬಸವ ಕಲ್ಯಾಣ್ ಅವರನ್ನು ಸೋಲಿಸಿದ್ರು. ಅಲ್ಲಿ ಶರಣು ಸಲಗಾರ್ ಅವರನ್ನು ಆರಿಸ್ತಂದ್ರು BJP. ಈಗ ಅಲ್ಲಿ ನೋಡ್ರಿ, ಭಾರಿ ಪೈಪೋಟಿ ಕೊಡುವಾಗ ಮಲ್ಲಿಕಾರ್ಜುನ ಖೂಬಾ ಏನು JDSನಿಂದ ಬರ್ತಾರೋ ಏನು ಸ್ವತಂತ್ರ ಬರ್ತಾರೋ ಗೊತ್ತಿಲ್ಲ. ಆದ್ರೆ ಮಲ್ಲಿಕಾರ್ಜುನ ಖೂಬಾ MLA ಇದ್ದವ್ರು ಹೇಳಾಕ ಬರಂಗಿಲ್ಲ, ಭಾಳ ಪ್ರಬಲ ಸ್ಪರ್ಧೆ ಕೊಡಾಕತ್ತಾರ. ಶರಣು ಸಲಗರ್ಗ ಮಲ್ಲಿಕಾರ್ಜುನ ಖೂಬಾ ಭಾರಿ ಜಿದ್ದಾಜಿದ್ದಿ ಫೈಟ್ ಕೊಡೋರ. ಮಲ್ಲಿಕಾರ್ಜುನ ಖೂಬಾ ಅಲ್ಲಿ ಗೆಲುವು ಸಾಧಿಸುವಲ್ಲಿ ನಗುವಿನ ಅಲೆ ಏಳಾಕತೈತಿ. ಇನ್ನು ಪಕ್ಷದ ಮೇಲೆ ಡಿಪೆಂಡ್ ಐತ್ರಿ ಅವ್ರದ್ದು. ಇನ್ನು ನೋಡ್ಬೇಕು ಏನಾಗ್ತೈತಿ ಅಲ್ಲಿ. ಆಮೇಲೆ ಅಲ್ಲಿ ಮತ್ತೊಬ್ಬ ಪ್ರತಿಸ್ಪರ್ಧಿ ಅದಾರ್ರಿ, ಮಾಜಿ ಮುಖ್ಯಮಂತ್ರಿ ಧರ್ಮಸಿಂಗ್ ಅವರ ಸುಪುತ್ರ ವಿಜಯ್ ಸಿಂಗ್, ಡಾಕ್ಟರ್ ಅಜಯ್ ಸಿಂಗ್ ಚಿಂಚೋಳಿ. ಭಾಳ ಒಳ್ಳೆಯ ಶಾಸಕ ಡಾಕ್ಟರ್ ಅಜಯ್ ಸಿಂಗ್. ಅಲ್ಲಿ ಗಣನೀಯವಾದ ಸೇವೆ ಸಲ್ಲಿಸ್ಯಾರ. ತಮ್ಮ ತಂದೆಯ ಮಾರ್ಗದರ್ಶನದಂತೆ ಅವರು ಹಾಕಿಕೊಟ್ಟದಂಥ ರೀತಿ ನೀತಿ ಸಿದ್ಧಾಂತಗಳಿಗೆ ವಿರುದ್ಧವಾಗಿ ಯಾವುದೂ ಕೆಲಸ ಮಾಡಿಲ್ಲ ಡಾಕ್ಟರ್ ಅಜಯ್ ಸಿಂಗ್ ಚಿಂಚೋಳಿ MLA. ಅವರು ಆರಿಸಿ ಬರೋದು ಖಚಿತ ಅಂತೇಳಿ ಗುಲ್ಬರ್ಗಾ ಸಮೀಕ್ಷೆದಾಗ ಈಗಾಗಲೇ ಹೇಳಿಬಿಟ್ಟನೆ, ಬರ್ಕೊಂಡಿಟ್ಕೋರಿ. 100% guarantee doctor Ajay Singh winning candidate. ಮುಂದೆ 2023ದಾಗ ಸರ್ಕಾರ ಬರುವುದು, ಯಾಕೆ ಸರ್ಕಾರ ಬರುದು, ಯಾವ್ದು ಬರುದು ಅನ್ನೋದು ಹೇಳಾಕತ್ತನ. ಹೇಳಿದ ಮೇಲೆ ಕಾಂಗ್ರೆಸ್ ಹೇಳಾತಿ ಕಾಕ ಅಂತೇಳಿ. ಯಾಕಂದ್ರೆ BJP full down ಆಗೈತಿ, ಕಾಂಗ್ರೆಸ್ದ ಹತ್ತು ಜನ ವಲಸೆ ಹೊಂಟಾರ, ರಿಂಗ್ ಮಾಸ್ಟರ್ ಮತ್ತು JDS ಆಕೈತಿ ಅಂತ ಹೇಳಿ ಏನು ಬರ್ದಿಟ್ಕೋರಿ ಏನೇನು ಹೇಳಿದ್ದು ವಿಷಯಗಳು. ಯಾಕಂದ್ರೆ ನಾಳೆ ಮತ್ತೆ ನೀವು ನನಗೆ ಉತ್ತರ ಕೊಡಕ್ಕೆ ಬೇಕಲ್ಲ, ನಿಮಗೂ ಒಂದು ಸಂಗ್ರಹ ಮಾಡಿದ ವಿಡಿಯೋ ಇಟ್ಕೋರಿ. ಡಾಕ್ಟರ್ ಅಜಯ್ ಸಿಂಗ್ ಸಾಮಾಜಿಕ ಚಟುವಟಿಕೆ ಮುಖಾಂತರ ಜನರ ಪ್ರೀತಿ ಪ್ರಶಂಸೆಗೆ ಪಾತ್ರ ಆಗ್ಯಾರ. ಹೃದಯವಂತ ಶಾಸಕ, ಕರೆದ ಮಾತನಾಡಿಸುವಂಥ ಶಾಸಕ. ಅಂಥ ಶಾಸಕನ ಚಿಂಚೋಳಿ ಜನ ಕಳ್ಕೊತಾರನ್ರಿ? ಕಳ್ಕೊಳಕ್ಕೆ ಸಾಧ್ಯ ಇಲ್ಲ. ಚಿಂಚೋಳಿ ಅಲ್ಲ, ಸಾರಿ ತಿಳ್ಕೊರಿ, ಜೇವರ್ಗಿ ಶಾಸಕ. ನಾ ಬಾಯಾಗ ಬರೇ ಚಿಂಚೋಳಿ ಚಿಂಚೋಳಿನ ಬತ್ತು, ಚಿಂಚೋಳಿ ಅಲ್ಲ, ಜೇವರ್ಗಿ ಶಾಸಕ ಡಾಕ್ಟರ್ ಅಜಯ್ ಸಿಂಗ್ ಜೇವರ್ಗಿ ಶಾಸಕ. ಭಾಳ ಒಳ್ಳೆಯ ಅಭಿಮಾನ ಉಳ್ಳಂಥ, ಮತದಾರರ ಜೊತೆ ಬಹಳ ನಿಕಟ ಸಂಪರ್ಕ ಇಟ್ಕೊಂಡು ಕಾರ್ಯಕರ್ತರ ಜೊತೆ ಒಳ್ಳೆಯ ಒಡನಾಡಿ ಸಂಬಂಧ ಯಾರು ಕಾರ್ಯಕರ್ತರ ಜೊತೆ ಇಟ್ಕೋತಾರ ಅವ MLA ಕಾಯಂ ಹಾಕನ್ರಿ.
ಜೇವರ್ಗಿಯ ಶಾಸಕ ಡಾಕ್ಟರ್ ಅಜಯ್ ಸಿಂಗ್ ಧರ್ಮ್ ಸಿಂಗ್ ಅವರ ಸುಪುತ್ರ ಜೇವರ್ಗಿಯಿಂದ ಬಹುಮತದಿಂದ ಆರಿಸಿ ಬರ್ತಾರ ಅನ್ನೋದು ಬರ್ಕೊಂತ ಇಟ್ಕೊಂಡ್ಬಿಡ್ರಿ ಅಂತ ಆಗಾವ್ ಹೇಳೇನಿ, ಅಡ್ವಾನ್ಸ್ ಹೇಳೇನಿ. ಅಲ್ಲಿ ಅವರ ಪಡೆ ಒಂದೈತ್ರಿ ಖಾನಗೌಡ್ರು, ಯುವಕ ಎಷ್ಟು ಸಂಘಟನೆ ಮಾಡ್ಯಾನ ನೋಡ್ರಿ. ಅಂಥ ಸಂಘಟನೆ ಮಾಡಿದಂಥ ಯುವಕರ ಅಂಥ ಶಾಸಕನ ಉನ್ನತ ಸ್ಥಾನಕ್ಕೆ ಏರಿಸ್ತಾರ ಅನ್ನೋದು 2023ರ ಭವಿಷ್ಯ ನಿಜ ಆಕೈತಿ ತಿಳ್ಕೊರಿ. ಅಲ್ಲಿ ಏನಾಗೈತ್ರಿ ಈಗ ಧರಮ್ ಸಿಂಗ್ ಅವರ ಎರಡನೆಯ ಸುಪುತ್ರ ವಿಜಯ್ ಸಿಂಗ್ ex-MLC ಇವ್ರೇನು ಮಾಡಾಕತ್ತಾರ? ಬಸವ ಕಲ್ಯಾಣದಾಗ ಭಾಳ ಪೈಪೋಟಿ ಕೊಡೋರ ಶರಣು ಸಲಗರ್ಗ. ಎಲ್ಲರೇ ವಿಜಯ್ ಸಿಂಗ್ ಕಾಂಗ್ರೆಸ್ ಟಿಕೆಟ್ ತಗೊಂಡು ಬಂದ್ರಂದ್ರ ಅಲ್ಲಿ ಶರಣು ಸಲಗರ ಸೋಲು ಅನುಭವಿಸ್ಬೇಕಾಕೈತ್ರಿ. ಅದ ಹೆಂಗೆ ಹೇಳ್ತಾನ ಕಾಕ ಸೋಲು ಅನುಭವಿಸ್ತಾನಂತೇಳಿ? ಜನರ ಅಭಿಪ್ರಾಯ, ಅಲ್ಲಿಯ ಮತದಾರರ ಒಲವು ಧರಮ್ ಸಿಂಗ್ ಕುಟುಂಬ ಮೇಲೆ ಐತ್ರಿ. ಧರಮ್ ಸಿಂಗ್ ಕುಟುಂಬ ಯಾರಿಗೂ ಅನ್ಯಾಯ ಮಾಡಲ್ದಂಥ ಕುಟುಂಬ. ಮುಖ್ಯಮಂತ್ರಿ ಇದ್ದಾಗ ನೋಡ್ರಿ ಎಷ್ಟು ಸಮಾಧಾನ, ದಿಲ್ಲಿಗೆ ಹೋಗುವಾಗೂ ಎರಡು ಸಮಾಧಾನ, MP ಇದ್ದಾಗೂ ಸಮಾಧಾನ, ಕೇಂದ್ರ ಮಂತ್ರಿ ಇದ್ದಾಗ ಸಮಾಧಾನ, ರಾಜ್ಯ ವಿಧಾನಸಭಾ ವಿಧಾನ ಪರಿಷತ್ನಾಗ ಇದ್ದಾಗೂ ಸಮಾಧಾನ. ಇಂಥ ವ್ಯಕ್ತಿಗಳನ್ನ ಕೈಲಾಸವಾಸಿಗಳಾದಾರ, ಅವರ ಆತ್ಮಕ್ಕೆ ಶಾಂತಿ ಸಿಗಲಿ. ಇಂಥ ಮುಖ್ಯಮಂತ್ರಿಗಳು ಸಿಗುವುದಿಲ್ಲ. ವೀರೇಂದ್ರ ಪಾಟೀಲ್, BD Jatti ಇವರೆಲ್ಲರೂ ಕೈಲಾಸವಾಸಿಗಳಾಗಿದ್ದಾರೆ. ಅವರ ಸುಪುತ್ರ ವಿಜಯ್ ಸಿಂಗ್ ಎಲ್ಲರೇ ಬಸವ ಕಲ್ಯಾಣದ ಕಾಂಗ್ರೆಸ್ ಟಿಕೆಟ್ ತಗೊಂಡ್ರೆ ಗೆಲುವು ಖಚಿತ್ರಿ, ಬರ್ಕೊಂಡ್ಬಿಡ್ರಿ. ಇನ್ನಲ್ಲಿ ಹುಮನಾಬಾದಕ್ಕೆ ಬರ್ತಾನೆ ನೋಡ್ರಿ ರಾಜಶೇಖರ್ ಪಾಟೀಲ್ ಕಲ್ಲುಗಣಿ ಮತ್ತು ಮಂತ್ರಿ ಇದ್ರಲ್ರಿ, ಮಾಜಿ ಮಂತ್ರಿ MLA ಅದಾರ ಈಗ ರಾಜಶೇಖರ್ ಪಾಟೀಲ್. ಭಾಳ ಸೌಮ್ಯ ವ್ಯಕ್ತಿ. ಅನೇಕ ಬಾರಿ ಅವರ ವಿಕಾಸಸೌಧ ಕೊಠಡಿಯಾಗ ಪ್ರೆಸ್ ಮೀಟ್ ಮಾಡುವಾಗ ನಾ ಎಷ್ಟೆಷ್ಟು ಖತರ್ನಾಕ್ ಪ್ರಶ್ನೆಗಳು ಕೇಳ್ತಿದ್ನಿ, ಅವ್ರಿಗೆ ಉತ್ತರ ಕೊಡ್ತಿದ್ರು. ನಂಗೆ ನೆನಪಿರ್ಬೇಕು ಅವ್ರಿಗೆ, ಏನು ನೆನಪು ಮರ್ತಿರ್ಬೇಕು ಅವ್ರ. ರಾಜಶೇಖರ್ ಪಾಟೀಲ್ ಮಾತ್ರ ನನಗೆ ನೆನಪೈತಿ. ಅನೇಕ ಬಾರಿ ಹೋಗಿ ಅವರಿಗೆ ಕೊಠಡಿಯಾಗ ಕಲ್ಲುಗಣಿ ಇಲಾಖೆದು ವಾಟಾಳ್ ನಾಗರಾಜ್ ಅವ್ರ ನೇತೃತ್ವ ಕರ್ಕೊಂಡು ಹೋಗಿ ನಾವು ಪ್ರಶ್ನೆಗಳನ್ನ ಕೇಳಿದಾಗ ಭಾಳ ಚಂದ ಉತ್ತರ ಕೊಟ್ಟಿದ್ರು ಅವ್ರು. ಕ್ವಾರಿ, ಈ ಕ್ವಾರಿದಿಂದ ಧೂಳು ಬಿದ್ದು ಜನರಿಗೆ ಏನೇನು ತೊಂದರೆ ಆಗತೈತೆ ಅನ್ನೋದ ಪ್ರಶ್ನೆ ಕೇಳಿದ್ದು ನಾವು ಕಲ್ಲುಗಣಿ ಮಂತ್ರಿ ರಾಜಶೇಖರ್ ಪಾಟೀಲ್ ಅವ್ರಿಗೆ. MLA ಅದಾರಲ್ಲಿ. ಅವರ ಪ್ರತಿಸ್ಪರ್ಧೆ ಸಿದ್ದು ಪಾಟೀಲ್ BJPಯಿಂದ ಪ್ರಯತ್ನ ಮಾಡತ್ತಾರ, ಸುಭಾಷ್ ಕಲ್ಲೂರು ex-MLA ಅವರು ಪ್ರಯತ್ನ ಮಾಡತ್ತಾರ. ಆದ್ರೆ ಇವರು ಇಬ್ಬರು ಭಗೀರಥ ಪ್ರಯತ್ನ ಮಾಡಿ ಏನಾರೇ ಪೈಪೋಟಿ ಕೊಟ್ರ ರಾಜಶೇಖರ್ ಪಾಟೀಲ್ ತಮ್ಮ ಭದ್ರಕೋಟೆ ಇನ್ನೂ ಬಲಪಡಿಸೋ ಸಲುವಾಗಿ ಶ್ರಮ ಪಡ್ಬೇಕಾಕೈತಿ. ರಾಜಶೇಖರ್ ಪಾಟೀಲ್ರ ನಿಮ್ಮ ಮೇಲೆ ಭಾಳ ಜನ ಬೆಂಬಲ ಐತಿ, ಜನ ಪ್ರೀತಿನೂ ಇಟ್ಟಾರ. ಆದ್ರೆ ನೀವಲ್ಲಿ ವಿಜಯದ ಪತಾಕೆ ಹಾರಿಸುವಲ್ಲಿ ತಲ್ಲೀನ ಆಗ್ತೀರಿ. ಕಾರ್ಯಕರ್ತರ ಅಭಿಮಾನ ನಿಮ್ಮ ಮೇಲೆ ಭಾಳ ಐತಿ, ಅಪಾರ ಮತದಾರರ ಪಡೆ ನಿಮ್ಮ ಮೇಲೆ ಐತಿ. ಆದ್ರೆ ಭಾಳ ಅಪಾರ ನನಗೆ ಗೆಲುವಿನ ನಗೆ ಬೀರ್ತನಂತೇಳಿ ಸುಮ್ಮ ಕೂತ್ರ ನಿಮ್ಮ ಪ್ರತಿಸ್ಪರ್ಧಿಗಳು ನಿಮ್ಮನ್ನು ಸೋಲಿಸ್ತಾರೆ, ತಿಳ್ಕೊಂಬೇಡ್ರಿ. ಇನ್ನು ನೀವು ಹೆಂಗೆ ಎಚ್ಚರ ಆಗ್ತೀರಿ ನಿಮಗೆ ಬಿಟ್ಟದ ವಿಷಯ, ಹೇಳೋ ಕರ್ತವ್ಯ ನಮ್ಮದು. ಇನ್ನು ಬರ್ತಾನೆ ನೋಡ್ರಿ ಬೀದರ್ ದಕ್ಷಿಣ್, ಸೌಮ್ಯ ಸ್ವಭಾವದ ವ್ಯಕ್ತಿ, ಸೌಮ್ಯ ಟಗರ್ ಅಂತ ಏನ್ರಲ್ಲ ನಾ ಬಂಡೆಪ್ಪ ಕಾಶಂಪುರ್. ಆ ವ್ಯಕ್ತಿ 2023ರಾಗ JDSದಿಂದ 50,000 ಮತಗಳಿಂದ ಗೆಲುವು ಖಚಿತ ಅಂತ ಹೇಳೇನ್ರಿ. 25 ಆಗ್ಬೋದು, 50 ಆಗ್ಬೋದು. ಬಂಡೆಪ್ಪ ಕಾಶಪ್ಪನವ್ರ ಅಜಾತ ಶತ್ರುನ ಸೋಲಿಸ್ಲಕ್ಕೆ ಸಾಧ್ಯ ಇಲ್ಲ. ಅಲ್ಲಿ ಮಕ್ಕಳ ಪಕ್ಷದಿಂದ ಆರಿಸಿ ಬಂದಿರು ನೋಡ್ರಿ ಖ್ಯಾತ ಗುತ್ತಿಗೆದಾರ ಒಬ್ರು ಅಶೋಕ್ ಖೇನಿ, ಒಮ್ಮೆ MLA ಆಗಿದ್ರು 2013ರಾಗ. ಇದ ಬಂಡೆಪ್ಪ ಕಾಶಪ್ಪನವ್ರನ್ನ ಸೋಲ್ಸಿದ್ರು. ಆ ಅಶೋಕ್ ಖೇನಿ ಕಾಂಗ್ರೆಸ್ ಟಿಕೆಟ್ ತೊಗೊಂಡು ಬಂದು ನಿತ್ತರಂದ್ರೆ ತಾಲೀಮ್ ಮಾಡಕ್ಕ. ಆದ್ರೆ ಸೌಮ್ಯ ಸ್ವಭಾವದ ಬಂಡೆಪ್ಪ ಕಾಶಂಪುರ್ಗೆ ಏನು ತೊಂದರೆ ಆಗೋದಿಲ್ಲ, ತಿಳ್ಕೊಂಬಿಡ್ರಿ. ಯಾಕಂದ್ರೆ ಬಂಡೆಪ್ಪ ಕಾಶಪ್ಪನವ್ರದ್ದೊಂದು ಅಭಿಮಾನಿಗಳ ಪಡೆ ರಿಸರ್ವ್ ಐತ್ರಿ. ಅದು ಯಾವುದೇ ಆಸೆ ಆಮಿಷ ಹಚ್ಚಿರ್ನು ಬಂಡೆಪ್ಪ ಕಾಶಪ್ಪನವ್ರನ್ನ ಕಳ್ಕೊಳ್ಳೋದಿಲ್ಲ. ಇಂಥ ಶಾಸಕನ ನಾವು ಕಳ್ಕೊಂಡು ಎಲ್ಲಿ ನಾವು ಮಂಗೆ ಆಗೋಣ್ರಿ. ಇಂಥ ಒಳ್ಳೆಯ ಶಾಸಕ ಕರೆದಾಗ ಬರ್ತಾನ, ಫೋನ್ ಮಾಡ್ರೆ ಫೋನ್ ಎಬಸ್ತಾನ, ನಮ್ಮ ಕ್ಷೇತ್ರಕ್ಕೆ ಸರ್ವಾಂಗೀಣ ಅಭಿವೃದ್ಧಿ ಮತ್ತು ನಮ್ಮ ಸುಖ ದುಃಖ ಕೇಳ್ತಾನ. ಇಂಥ ಶಾಸಕನ ನಾವು ಕಳ್ಕೊಳ್ಳೋದಿಲ್ಲ ಅಂತಾರೆ. ಅಶೋಕ್ ಖೇನಿ ನೋಡ್ರಿ ಗುತ್ತಿಗೆದಾರ, ಕಾಂಗ್ರೆಸ್ದಿಂದ ಪ್ರಯತ್ನ ಪಟ್ರೆ, BJPಯಿಂದ ಡಾಕ್ಟರ್ ಶೈಲೇಂದ್ರ ಬೆಲದಾಳೆ, ಒಳ್ಳೆ ವ್ಯಕ್ತಿ ಡಾಕ್ಟರ್ ಶೈಲೇಂದ್ರ ಬೆಲದಾಳೆ. ಅವ್ರ ಬಗ್ಗೆನೂ ಅಪಾರವಾದ ಬಹಳ ಜನ ಬೆಂಬಲ ಐತಿ. ಜನ ಡಾಕ್ಟರ್ ಶೈಲೇಂದ್ರ ಬೆಲದಾಳೆಗೂ ಒಂದ್ಸಾರಿ ಶಾಸಕ ಮಾಡ್ಬೇಕಂತೇಳಿ ತಯಾರು ಮಾಡಾಕತ್ತಾರಲ್ಲಿ. ಆದ್ರೆ ತೀವ್ರ ಪ್ರಯತ್ನ ನಡೆದೈತಿ. ಯಾಕಂದ್ರೆ ಟೈಮ್ ಭಾಳ ಐತಿ ಇನ್ನೂ. ಶೈಲೇಂದ್ರ ಯಾವ ಪ್ರತಿಕೂಲ ಪರಿಣಾಮ ಬಂಡೆಪ್ಪ ಕಾಶಪ್ಪನವರನ್ನು ಸೋಲಿಸಲಿಕ್ಕೆ ತಯಾರು ಮಾಡ್ತಾರೆ ಅದನ್ನು ಮುಂದಿನ ವಿಡಿಯೋದಾಗ ಹೇಳ್ತೀನಿ. ಸಮೀಕ್ಷೆ ಫಸ್ಟ್ ಸಮೀಕ್ಷೆ ಐತಿ, ಎರಡನೇ ಸಮೀಕ್ಷೆ ಐತಿ, ಮೂರನೇ ಸಮೀಕ್ಷೆ ಅಂತಿಮ. ಯಾರ್ಯಾರು ಎಟ್ಟೆಟ್ಟು ಮತಗಳಲ್ಲೇ ಬರ್ತಾರ ಅನ್ನೋದು ಹೇಳಿಬಿಡ್ತೈತಿ. ಕಾಲಜ್ಞಾನದ ಭವಿಷ್ಯ No.1 ಚಾನಲ್ದಿಂದ ಮಾತ್ರ. ಇದು ನಮ್ಮ ಸ್ವಂತ ಅಭಿಪ್ರಾಯ, ಇದರಲ್ಲಿ ಯಾರ್ದು ಹಸ್ತಕ್ಷೇಪ ಇಲ್ಲ. ನಮ್ಮ ಅಭಿಪ್ರಾಯ ಇದು, ನಮಗೆ ಬಿಟ್ಟ ವಿಷಯ. ಇನ್ನು ಬರ್ತಾನೆ ನೋಡ್ರಿ ಬೀದರ್ ನಗರ್ ರಹೀಮ್ ಖಾನ್ MLA. ಅಲ್ಲಿ ಸೂರ್ಯಕಾಂತ ನಾಗಮಾರಪಲ್ಲಿ BJPಯಿಂದ ಪೈಪೋಟಿ ಮಾಡಾಕತ್ತಾರ. ಆದ್ರೆ ರಹೀಮ್ ಖಾನ್ ಅವ ಒಬ್ಬ ಅಜಾತ ಶತ್ರುನ, ಯಾರ ಜೊತೆನೂ ವೈಷಮ್ಯ ಇಲ್ರಿ, ಯಾರ ಜೊತೆನೂ ಜಗಳ ತಂಟಿಲ್ಲ, ಜಾತಿ ಧರ್ಮ ಭೇದ ಭಾವ ಮಾಡಲ್ದಂಥ ಬಂಡೆಪ್ಪ ಕಾಶಪ್ಪನವ್ರು ಇರುವಾಗ ರಹೀಮ್ ಖಾನ ಕಾಶಪ್ಪನವ್ರ ಬೇರೆ ಪಕ್ಷದಾಗ ಇದ್ದರೂ ಸಹಿತ, ಭೀಮಣ್ಣ ಖಂಡ್ರೇನೋ ಬೇರೆ ಪಕ್ಷದಾಗ ಇದ್ದರೂ ಈ ಎಲ್ಲರೂ ಕೂಡಿ ಬೀದರ್ ಅಭಿವೃದ್ಧಿ ಮಾಡೋ ಸಲುವಾಗಿ ವಿಧಾನಸೌಧದಾಗ ಒಂದು ಆಕಾರ್ರಿ. ಅದ್ರ ಸಲುವಾಗಿ ಅಲ್ಲಿ ಒಂದೊಂದು ಹಂಚ್ಕೊಂಡ್ಬಿಟ್ಟಾರ. ಒಂದು JDS ಐತಿ, BJP ಐತಿ, ಕಾಂಗ್ರೆಸ್ ಐತಿ. ನೋಡ್ರಿ, ಮೂರು ಪಕ್ಷ ಯಾವ್ಯಾವ ಪಕ್ಷದಾಗ ಯಾವ್ಯಾವ ಅಧಿಕಾರಿ ಯಾವ್ಯಾವ ಮಂತ್ರಿ ಹಾಕಾನ ಅವ್ರನ್ನ ಹಿಡ್ಕೊಂಡು ಹಿಡ್ಕೊಂಡು ಬೀದರ ಸರ್ವಾಂಗೀಣ ಅಭಿವೃದ್ಧಿ ಮಾಡೋ ಸಲುವಾಗಿ ಅటు ಇಚ್ಛಾಶಕ್ತಿ ಇಟ್ಕೊಂಡಾರ ನೋಡ್ರಿ. ಹಂಗೆ ಪ್ರತಿ ಜಿಲ್ಲೆದವ್ರು ತಮ್ಮ ತಮ್ಮ ಪಕ್ಷಗಳೆಲ್ಲ ಹಂಚ್ಕೊಂಡ್ರು. ಯಾವುದೇ ಪಕ್ಷದಿಂದ ಯಾರೋ ಮಂತ್ರಿ ಆದರೂ ಸಹಿತ ಅಲ್ಲಿ ಪಕ್ಷ ಭೇದ ಜಾತಿ ಭೇದ ಮರೆತು ತನ್ನ ಜಿಲ್ಲಾ ಸುಧಾರಣೆ ಮಾಡುವಂಥ ಇಚ್ಛಾಶಕ್ತಿ ಇರುವಂಥ ವ್ಯಕ್ತಿ ಮಾತ್ರ ಜನನಾಯಕ. ಅದರಲ್ಲಿ ರಹೀಮ್ ಖಾನ್ ಜನನಾಯಕ, ಬಂಡೆಪ್ಪ ಕಾಶಪ್ಪನವ್ರ ಜನನಾಯಕ, ಪ್ರಭು ಚವ್ಹಾಣ್ ಜನನಾಯಕ.
ಈಶ್ವರ್ ಖಂಡ್ರೆ ಮಹಾಜನನಾಯಕ, ಅಭಿಮಾನಿ ಪಡೆ ಭಾಳ ಐತ್ರಿ. ಅದರ ಸಲುವಾಗಿ ಸೂರ್ಯಕಾಂತ ನಾಗಮಾರಪಲ್ಲಿ BJPಯಿಂದ ಪೈಪೋಟಿ ಮಾಡತ್ತಾರ ರಹೀಮ್ ಖಾನ್ಗ. ಆದ್ರೆ 2023ರಾಗ ಗಾಳಿ ಬೇರೆ ಐತ್ರಿ. 2023ರಾಗ ದಕ್ಷಿಣ ಭಾರತದಾಗ ಮೊಟ್ಟ ಮೊದಲ ಭಾರತೀಯ ಜನತಾ ಪಕ್ಷ ತಂದಂತ ಯಡಿಯೂರಪ್ಪ ಉತ್ತರ ಭಾರತದಾಗ ಕೇಂದ್ರದಾಗ ಸರ್ಕಾರ ತರುವಂಥ ಶಕ್ತಿ ಹೊಂದಿದಂಥ ವ್ಯಕ್ತಿ ಇವತ್ತು ಮನಿ ಹಿಡ್ದಾರ. ಅವರು ಇಲ್ಲದ, ಸಾರಥಿ ಇಲ್ಲದ, ಡ್ರೈವರ್ ಇಲ್ಲದ ಗಾಡಿ ಹೊಡಿ ಅಂದ್ರೆ BJPಗೆ ಯಾರು ಅಂತ ಮಹಾನಾಯಕ ಯಾರಿಲ್ರಿ. ಮಾಸ್ ಲೀಡರ್ ಯಡಿಯೂರಪ್ಪ ಮಾತ್ರ. ಯಡಿಯೂರಪ್ಪ ಎಲ್ಲರೇ ಹೊರಗೆ ಬಿದ್ರಂದ್ರೆ 224 ಕ್ಷೇತ್ರದಾಗ ಸಡ್ಲು ಬಿಡ್ದ ಪ್ರಚಾರ ಮಾಡ್ರಂದ್ರೆ ಮತ್ತೆ ಉಲ್ಟಾ ಪಲ್ಟಾ ಆಕೈತ್ರಿ. BJPಯಾಗ ಬಿಗ್ ಟಾನಿಕ್ ಅಂದ್ರೆ ಮಾತ್ರ ಯಡಿಯೂರಪ್ಪ, ಉಳಿದಿದ್ದು ಯಾರೂ ಮಾಸ್ ಲೀಡರ್ ಅಲ್ಲ. ಅವ್ರು ತಮ್ಮ ತಮ್ಮ ಕ್ಷೇತ್ರದಾಗ ಆರಿಸಿ ಬರ್ಬೇಕಾದ್ರೆ ತಿನ್ಕಾಕತ್ತಾರ. ಇವ್ರ ಯಡಿಯೂರಪ್ಪ ಅಂದ ಹಂಗಲ್ರಿ, ಬೆಂಗಳೂರು ಮೈಸೂರದಿಂದ ಗಾಡಿ ರಭಸದಿಂದ ಹೋತಂದ್ರೆ ಇಲ್ಲಿ ಭಾವ ಅಂದ್ರೆ ಅಲ್ಲಿ ಟಾಯ್ ಅಂತೈತಿ. ಇಂಥ ಒಂದು ಶಕ್ತಿ ಇಟ್ಕೊಂಡಂಥ ಯಡಿಯೂರಪ್ಪ ಬಗ್ಗೆ ಭಾಳ ಅಭಿಮಾನ ಇಟ್ಕೋಬೇಕು. ಯಡಿಯೂರಪ್ಪ ಯಾವುದೇ ಜಾತಿ ಧರ್ಮ ಬಗ್ಗೆ ಹೊಡೆದಾಡಿದಂಥ ವ್ಯಕ್ತಿ ಅಲ್ಲ, ಜಾತ್ಯತೀತ ವ್ಯಕ್ತಿ. ಈಗ ನೋಡ್ರಿ, BJPಗೆ ಡ್ಯಾಮೇಜ್ ಮಾಡಿ ಮಾಡಿ ಕೂತಾರು. 3 ದಿವಸ 4 ದಿವಸ ನಾಟಕ ಮಾಡ್ರು, ಮುಂದೆ ಹೋತು ಆ ನಾಟಕ ಪರದೆ ಎಳಿತು. ಆಮೇಲೆ ಇಂಟರ್ವಲ್ ಮಧ್ಯಂತರ ಬರ್ತೈತಿ, ಮಧ್ಯಂತರ ಬಂದ ಮೇಲೆ ಮುಕ್ತಾಯ ಬರ್ತೈತಿ, ಶುಭಂ ಬರ್ತೈತಿ ಅಂತೇಳಿ ಥಿಯೇಟರ್ದಿಂದ ಹೊರಗೆ ಅಂತ ಹೋಗುವಂಥ ಪರಿಸ್ಥಿತಿ ಬರ್ತೈತಿ. ಅದರ ಸಲುವಾಗಿ ಈ ಸುದ್ದಿ ಹೇಳಾಕತ್ತನ. ಈಗ ಬೀದರ್ದ ಮಹಾಜನತೆ 6 ಕ್ಷೇತ್ರದ ಸುದ್ದಿ ಹೇಳೇನಿ. 6 ಕ್ಷೇತ್ರದಾಗ ಯಾರು ಗೆಲ್ತಾರೆ, ಯಾರು ಸೋಲ್ತಾರೆ, ಅದರ ಸಲುವಾಗಿ ನಿಮ್ಮ ಅನಿಸಿಕೆ ನನ್ನ ಕಮೆಂಟ್ ಬಾಕ್ಸ್ನಾಗ ತಿಳಿಸ್ರಿ. ಈ ಥರ ಯಾರ ಪರ ಇರ್ಬೋದು, ವಿರೋಧ ಇರ್ಬೋದು, ನಿಮ್ಮ ನಿಮ್ಮ ಅಭಿಪ್ರಾಯ ನನಗೆ ತಿಳಿಸ್ರಿ. ಆ ಅಭಿಪ್ರಾಯ ಆಧಾರದ ಮೇಲೆ ಮತ್ತು ಒಂದು ವಿಡಿಯೋ ಮಾಡ್ತೇವೆ. ಎರಡನೇದು, ಮೂರನೇದು ವಿಡಿಯೋ ಅಂತಿಮ, ನಾಲ್ಕನೇದು ಫಲಿತಾಂಶ ತೋರಿಸ್ತಾನೆ. ಬೀದರ್ ಸಮೀಕ್ಷೆ ನಿಮಗೆ ಹೆಂಗೆ ಅನ್ನಿಸ್ತೈತಿ ನನ್ನ ಕಮೆಂಟ್ ಬಾಕ್ಸ್ನಾಗ ನಿಮ್ಮ ಅನಿಸಿಕೆ ತಿಳಿಸ್ಬೇಕಿರಲ್ಲ. ಅಲ್ಲಿ ಒಬ್ಬ ನವ ಯುವಕದಾನ, 21 ವಯಸ್ಸಿನವ, ಮೋಹನ ಮೇತ್ರಿ ಅಂಥೇಳಿ. ಅವ ಎಷ್ಟು ಚಂದ ಸವಿಸ್ತಾರವಾದ ವರದಿ ತಯಾರು ಮಾಡಿ ಕಳ್ಸ್ಯಾನ ನೋಡಿರಿ. 6 ಕ್ಷೇತ್ರದ ಸಂಪೂರ್ಣ ಬೀದರ್ದ ಕಳಿಸಿದ್ದೀನಿ. ಮೋಹನ್ ಮೇತ್ರೆ ಯಾವ ರೀತಿ ಅಲ್ಲಿ ವರದಿ ಕಳಿಸ್ಯಾನ ಅದನ್ನು ಸಂಪೂರ್ಣ ಮಾಹಿತಿ ಇವತ್ತು ನಿಮಗೆ ಕೊಡಾಕತ್ತಾನ. ಹಂಗಾದ್ರೆ ಬೀದರ್ದ ಮಹಾಜನತೆ, ನಿಮ್ಮಲ್ಲಿಯ ಒಕ್ಕಟತನ, ನಿಮ್ಮ ಅಭಿವೃದ್ಧಿಯ ಚಾಣಾಕ್ಷರು ಯಾರು, ನಿಮ್ಮ ಅಭಿವೃದ್ಧಿಯ ನೇತಾರ ಯಾರು, ಯಾರನ್ನ ವಿಧಾನಸೌಧಕ್ಕೆ ಆರಿಸಿ ಕಳಿಸ್ತೀರಿ ತಿಳಿಸ್ತೀರಿ ನನಗೆ. ನಾ ಅಂತೂ ಭವಿಷ್ಯ ಹೇಳೇನಿ, ಇವ್ರು ಆರಿಸಿ ಬರ್ತಾರೋ BJPಯಿಂದ, ಕಾಂಗ್ರೆಸ್ನಿಂದ ಇವ್ರು ಬರ್ತಾರೋ, JDSನಿಂದ ಇವ್ರು ಬರ್ತಾರಂತೇಳಿ ನಾ ಹೇಳೇನಿ. ಇದು ನಿಮಗೆ ಬಿಟ್ಟ ವಿಷಯ, ಓಟ್ ಹಾಕೋರು ನೀವ, ಭವಿಷ್ಯ ಹೇಳವ್ ನಾವ. ಮತ್ತು No.1 channel Bidar ಮಹಾಜನತೆ ಎಲ್ಲರೂ ಫಾಲೋ ಮಾಡೋದು ಮರಿಬೇಡ್ರಿ. ಸಬ್ಸ್ಕ್ರೈಬ್ ಆಗಿರಿ ಯೂಟ್ಯೂಬ್ದಾಗ. ಪ್ರತಿ ಮತದಾರ ನೋಡ್ಬೇಕು No.1 channel. ಕಡಕ ಕಾಕ ಬೆಂಕಿ ಕಾಕ ಏನು ಹೇಳ್ಯಾನ ಅನ್ನೋದು ಹೆಂಗೆ ಅನಿಸ್ತೈತಿ ನಿಮ್ಗೆ ಈ ವಿಡಿಯೋ? ಚಂದ ಅನಿಸಿದ್ರೆ ಲೈಕ್ ಮತ್ತು ಶೇರ್ ಮಾಡ್ರಿ, ಅನಿಸಿಕೆ ಕಮೆಂಟ್ ಬಾಕ್ಸ್ನಾಗ ತಿಳಿಸ್ರಿ. ಮತ್ತೆ ಬೇರೆ ಸುದ್ದಿ ಹೋಗಿ ಬರ್ತಾನ್ರಿಪ್ಪ. ನಮಸ್ಕಾರ.